ಶನಿದೇವ ಮತ್ತು ಭಗವಾನ್ ಹನುಮಂತನ ಬಗ್ಗೆ ನಿಮಗೆ ತಿಳಿದಿದೆಯೇ? ಒಮ್ಮೆ ರಾವಣನಿಗೆ ಅವನ ಜಾತಕವು ಅವನನ್ನು ಸರಿಯಾಗಿ ಬೆಂಬಲಿಸುತ್ತಿಲ್ಲ, ಶನಿ ಗ್ರಹವು ಸಂಪೂರ್ಣ ಅವ್ಯವಸ್ಥೆಯನ್ನು ಸೃಷ್ಟಿಸುತ್ತಿದೆ ಎಂದು ಅವನ ಜ್ಯೋತಿಷಿ ಹೇಳುತ್ತಾರೆ. ತಕ್ಷಣವೇ ಇಂದ್ರಲೋಕಕ್ಕೆ ಹೊರಟು ಶನಿಯನ್ನು ಸೆರೆಹಿಡಿದನು. ಅವನು ಅವನನ್ನು ಅಪರಾಧಿಯಾಗಿ ಇಟ್ಟುಕೊಂಡು ಅವನ ಎರಡೂ ಕೈಗಳನ್ನು ಹಗ್ಗದಿಂದ ಕಟ್ಟಿ ಅವನನ್ನು ಸೆರೆಯಲ್ಲಿ ಇರಿಸಿದನು. ಹನುಮಂತನು ಮಾತೆಯನ್ನು ಹುಡುಕಲು ಬಂದನು. ಅವನು ಶನಿಯನ್ನು ಸೆರೆಯಾಳಾಗಿ ಕಟ್ಟಿರುವುದನ್ನು ನೋಡಿದನು. ವಿಚಾರಣೆಯಲ್ಲಿ ಅವರು ಸಂಪೂರ್ಣ ಕಥೆಯ ಬಗ್ಗೆ ತಿಳಿದುಕೊಂಡರು ಮತ್ತು ಶೀಘ್ರದಲ್ಲೇ ಅವರಿಗೆ ಸಹಾಯ ಮಾಡುವ ಭರವಸೆ ನೀಡಿದರು. ಹೀಗೆ ಹನುಮಂತನು ಸೆರೆಮನೆಯನ್ನು ಒಡೆದು ಶನಿಯನ್ನು ರಕ್ಷಿಸಿದನು. ಶನಿಯು ತನಗೆ ಸಹಾಯ ಮಾಡಿದ್ದಕ್ಕಾಗಿ ತುಂಬಾ ಕೃತಜ್ಞನಾಗಿದ್ದೇನೆ, ಆದರೆ ಅವನು ಹನುಮಂತನ ಮುಖವನ್ನು ನೋಡಿದಾಗ ಹನುಮಂತನಿಗೆ ಶನಿದೋಷದ ಕಷ್ಟಗಳು ಉಂಟಾಗುತ್ತವೆ ಎಂದು ಹೇಳಿದರು. ಇದು ವಸ್ತುಗಳ ದೈವಿಕ ಯೋಜನೆಯಾಗಿದೆ ಮತ್ತು ಯಾರೂ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹನುಮಂತನಿಗೆ ತಾನು ಯಾವ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಎಂದು ತಿಳಿಯಬಯಸಿದನು. ಮೊದಲು ನಾನು ನಿಮ್ಮ ತಲೆಯ ಮೇಲೆ ಬರುತ್ತೇನೆ ಮತ್ತು ಇದು ನಿಮ್ಮ ಮನೆ, ಹೆಂಡತಿ ಮತ್ತು ಮಕ್ಕಳನ್ನು ಬಿಟ್ಟು ದುಃಖವನ್ನು ಅನುಭವಿಸುವಂತೆ ಮಾಡುತ್ತದೆ ಎಂದು ಶನಿ ವಿವರಿಸಿದರು. ತನಗೆ ಕುಟುಂಬವಿಲ್ಲ ಮತ್ತು ರಾಮನ ಪಾದದಲ್ಲಿ ತನ್ನ ವಾಸಸ್ಥಾನ ಇರುವುದರಿಂದ ಶನಿಯು ಖಂಡಿತವಾಗಿಯೂ ತನ್ನ ತಲೆಯ ಮೇಲೆ ಬರಬಹುದು ಎಂದು ಹನುಮಾನ್ ಹೇಳಿದರು. ಶನಿಯು ಹನುಮಂತನ ತಲೆಯ ಮೇಲೆ ಆಶ್ರಯ ಪಡೆದನು. ಹನುಮಂತನು ಲಂಕೆಯಲ್ಲಿ ತನ್ನನ್ನು ಹಿಂಬಾಲಿಸಿದ ರಾಕ್ಷಸರ ವಿರುದ್ಧ ಹೋರಾಡಲು ಪ್ರಾರಂಭಿಸಿದನು. ಈ ಪ್ರಕ್ರಿಯೆಯಲ್ಲಿ ಹನುಮಂತನು ಭಾರವಾದ ಬಂಡೆಗಳು, ಮರಗಳು ಮತ್ತು ಬಂಡೆಗಳ ಮೇಲೆ ತಲೆ ಹಾಕಲು ಪ್ರಾರಂಭಿಸಿದನು. ಅವನು ತನ್ನ ತಲೆಯಿಂದ ಬೃಹತ್ ಬಂಡೆಗಳನ್ನು ಪುಡಿಮಾಡಿದನು ಮತ್ತು ಶನಿಯು ಈ ಪ್ರಕ್ರಿಯೆಯಲ್ಲಿ ಗಾಯಗೊಂಡು ನರಳುತ್ತಿದ್ದನು. ಕೊನೆಗೆ ಶನಿಯು ಹನುಮಂತನ ತಲೆಯಿಂದ ದೂರ ಸರಿದು ನಿನಗೆ ಮಾತ್ರ ಅಶುಭ ಪರಿಣಾಮ ಬೀರುವುದಿಲ್ಲ ಎಂದು ಹೇಳಿದನು. ನಾನು ನಿಮಗೆ ತೊಂದರೆ ಕೊಡಲಾರೆ. ನೀನು ನನ್ನನ್ನು ರಾವಣನ ಸೆರೆಮನೆಯಿಂದ ರಕ್ಷಿಸಿದ್ದರಿಂದ ನಿನಗೆ ವರವನ್ನು ಕೊಡಲು ಇಚ್ಛಿಸುತ್ತೇನೆ ಎಂದು ಹೇಳಿದನು. ಹನುಮಂತನು ವರವಾಗಿ ಶನಿಯನ್ನು ತನ್ನ ಭಕ್ತರಿಗೆ ತೊಂದರೆ ನೀಡದಂತೆ ಅಥವಾ ಕೆಟ್ಟ ಕಣ್ಣುಗಳನ್ನು ಹಾಕದಂತೆ ಕೇಳಿಕೊಂಡನು. ಶನಿಯು ಹನುಮ ಭಕ್ತರಿಗೆ ತೊಂದರೆ ಅಥವಾ ತೊಂದರೆ ನೀಡುವುದಿಲ್ಲ ಎಂದು ಭರವಸೆ ನೀಡಿದನು. ಹೀಗೆ ಭಗವಾನ್ ಹನುಮಂತನ ಬಗ್ಗೆ ತಿಳಿಯಲು ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ.